Hello everyone, welcome back to Manassu Kannada vlogs. October 18ನೇ ತಾರೀಕು ಶನಿವಾರದಂದು ದೀಪಾವಳಿಯ ಧನತ್ರಯೋದಶಿ ಬಂದಿದೆ. ಈ ಧನತ್ರಯೋದಶಿಯ ದಿನದಂದು ಲಕ್ಷ್ಮೀ ಕುಬೇರ ಪೂಜೆಯನ್ನು ಮಾಡಲಾಗುತ್ತದೆ. ಮನೆಯಲ್ಲೇ ಸರಳವಾಗಿ ಲಕ್ಷ್ಮೀ ಕುಬೇರ ಪೂಜೆಯನ್ನು ದೀಪಾವಳಿಯ ಧನತ್ರಯೋದಶಿಯಂದು ಯಾವ ರೀತಿಯಾಗಿ ಮಾಡಬೇಕು, ಯಾವ ಶುಭ ಸಮಯದಲ್ಲಿ ಮಾಡಬೇಕು ಅನ್ನುವ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ದೀಪಾವಳಿಯ ಧನತ್ರಯೋದಶಿಯಂದು ಲಕ್ಷ್ಮೀ ಕುಬೇರ ಪೂಜೆಯನ್ನು ಮಾಡಬೇಕು. ದೀಪಾವಳಿಯ ಅಮಾವಾಸ್ಯೆಯಂದು ಧನಲಕ್ಷ್ಮಿ ಪೂಜೆಯನ್ನು ಮಾಡಬೇಕು. ಲಕ್ಷ್ಮೀ ಕುಬೇರ ಪೂಜೆಯನ್ನು ಮಾಡಬೇಕಾದರೆ ಕುಬೇರ ರಂಗೋಲಿ ಮತ್ತು ಕುಬೇರ ಯಂತ್ರವನ್ನು ಬರೆದು ಲಕ್ಷ್ಮೀ ಕುಬೇರ ಪೂಜೆಯನ್ನು ಮಾಡಬೇಕು. ಪೂಜಾ ಸ್ಥಳದಲ್ಲಿ ಕುಬೇರ ರಂಗೋಲಿಯನ್ನು ಮೊದಲಿಗೆ ಬರೆಯಬೇಕು. ಕುಬೇರ ರಂಗೋಲಿಯನ್ನು ಬರೆದು ಅಲ್ಲಿ ನೀವು ಲಕ್ಷ್ಮಿಯ ಕಳಸವನ್ನು ಸ್ಥಾಪನೆ ಮಾಡಬೇಕು. ಕಳಸ ಸ್ಥಾಪಿಸಲ್ಲ ಅನ್ನುವವರು ಲಕ್ಷ್ಮಿ ಮತ್ತು ಕುಬೇರನ ಫೋಟೋ ಇಟ್ಟು ಕೂಡ ಪೂಜೆಯನ್ನು ಸಲ್ಲಿಸಬಹುದು. ಕುಬೇರ ಪೂಜೆಯಲ್ಲಿ ಮುಖ್ಯವಾಗಿ ಕುಬೇರ ಯಂತ್ರವನ್ನು ಬರೆಯಬೇಕು. ಅಕ್ಕಿ ಹಿಟ್ಟಿನಿಂದ ಅಥವಾ ರಂಗೋಲಿಯಿಂದ ಒಂದು ಮಣೆ ಅಥವಾ ಒಂದು ತಟ್ಟೆಯಲ್ಲಿ ಕುಬೇರ ಯಂತ್ರವನ್ನು ಬರೆಯಿರಿ. ಕುಬೇರ ಯಂತ್ರವನ್ನು ಬರೆಯುವುದಕ್ಕೆ ಒಟ್ಟು ನಮಗೆ ಮೊದಲು 3 ಬಾಕ್ಸ್ ಬೇಕು, ಅದರ ಕೆಳಗಡೆ 3 ಬಾಕ್ಸ್, ನಂತರ 3 ಬಾಕ್ಸ್, ಟೋಟಲ್ ಆಗಿ ನಮಗೆ 9 ಬಾಕ್ಸ್ಗಳನ್ನು ನಾವು ಬರೆದುಕೊಳ್ಳಬೇಕು. ಮೊದಲ 3 ಬಾಕ್ಸಲ್ಲಿ 27, 20 ಮತ್ತು 25 ಈ ನಂಬರನ್ನು ಬರಿಬೇಕು. ಅದರ ಕೆಳಗಡೆ ಇರುವಂತಹ 3 ಬಾಕ್ಸಲ್ಲಿ 22, 24 ಮತ್ತು 26 ಈ ನಂಬರ್ಸನ್ನು ಬರಿಬೇಕು. ಇನ್ನು ಲಾಸ್ಟ್ 3 ಬಾಕ್ಸ್, ಉಳಿದ 3 ಬಾಕ್ಸ್ ಏನಿರುತ್ತೆ ಅಲ್ಲಿ 23, 28 ಮತ್ತು 21 ಈ ರೀತಿಯಾಗಿ ನಂಬರ್ಸನ್ನು ನಾವು ಕುಬೇರ ಯಂತ್ರದಲ್ಲಿ ಬರೆಯಬೇಕು. ನೀವು ಈ ನಂಬರ್ಸನ್ನು ಯಾವ ಯಾವ ಆ್ಯಂಗಲಿಂದ ಕೂಡ ಕೌಂಟ್ ಮಾಡಿದರೂ ಕೂಡ ನಿಮಗೆ 72 ಬರುತ್ತೆ. ಆ ರೀತಿಯಾಗಿ ಕುಬೇರ ಯಂತ್ರವನ್ನು ಬರೆದುಕೊಳ್ಳಬೇಕು. ಕುಬೇರ ಯಂತ್ರವನ್ನು ಬರೆದ ಮೇಲೆ ಎಲ್ಲ ಬಾಕ್ಸ್ಗಳಿಗೂ ಕೂಡ ಅರಿಶಿಣ ಕುಂಕುಮವನ್ನು ಹಚ್ಚಿ ಅದರ ಮೇಲೆ ಒಂದೊಂದು ಕಾಯಿನ್ಸನ್ನು ಇಡಬೇಕು. ಒಟ್ಟು 9 ಕಾಯಿನ್ಸನ್ನು ಇಡಬೇಕು. ನಿಮ್ಮ ಹತ್ರ ಗೋಲ್ಡ್ ಕಾಯಿನ್ ಅಥವಾ ಸಿಲ್ವರ್ ಕಾಯಿನ್ಸ್ ಇದ್ದರೆ ಅದನ್ನು ಕೂಡ ಉಪಯೋಗ ಮಾಡ್ಬೋದು. ಇಲ್ಲ ಅನ್ನುವವರು ನಾರ್ಮಲ್ಲಾಗಿ 1 ರೂಪಾಯಿ ಕಾಯಿನ್ ಅಥವಾ 5 ರೂಪಾಯಿ ಕಾಯಿನ್ ಇರುತ್ತಲ್ಲ, ಅದನ್ನು ಕುಬೇರ ಯಂತ್ರದ ಒಂದೊಂದು ಬಾಕ್ಸ್ ಮೇಲೂ ಇಟ್ಟು ಆ ಕಾಯಿನ್ ಮೇಲೆ ಅರಿಶಿಣ ಕುಂಕುಮ ಮತ್ತು ಶ್ರೀಗಂಧವನ್ನು ಹಚ್ಚಿ ನಂತರ ಒಂದೊಂದು ಹೂವನ್ನು ಎಲ್ಲ ಬಾಕ್ಸ್ ಮೇಲೆ ಕಾಯಿನ್ ಇಟ್ಟಿರ್ತಾರಲ್ಲ, ಆ ಕಾಯಿನ್ ಮೇಲೆ ಒಂದೊಂದು ಹೂವನ್ನು ಇಡಬೇಕು. ಈ ರೀತಿಯಾಗಿ ಮಾಡಿದರೆ ಕುಬೇರ ಯಂತ್ರ ಕಂಪ್ಲೀಟ್ ಆಗುತ್ತೆ. ಕುಬೇರ ಯಂತ್ರ ಎಲ್ಲ ಬರೆದ ನಂತರ ನೀವು ಲಕ್ಷ್ಮೀ ಕಳಸವನ್ನು ಸ್ಥಾಪನೆ ಮಾಡಿರ್ತೀರ ಅಥವಾ ಲಕ್ಷ್ಮಿಯ ಫೋಟೋವನ್ನು ಇಟ್ಟಿರ್ತೀರಲ್ಲ, ಅದಕ್ಕೆ ಹೂಗಳಿಂದ ಅಲಂಕಾರವನ್ನು ಮಾಡ್ಕೊಳ್ಳಿ. ಗೆಜ್ಜೆ ವಸ್ತ್ರವನ್ನು ಹಾಕಿ ಕಳಸವನ್ನು ಸ್ಥಾಪನೆ ಮಾಡಿದರೆ ಮರೆಯದೆ ಮಾಂಗಲ್ಯವನ್ನು ಹಾಕಿ, ಹಾಗೆಯೇ ಯಾವುದಾದರೂ ಒಂದು ನೈವೇದ್ಯವನ್ನು ಅರ್ಪಿಸಿ, ಹಾಗೆ ಮಡಿಲಕ್ಕಿ ಅರ್ಪಿಸುವವರು ಮಡಿಲಕ್ಕಿಯನ್ನು ಕೂಡ ಅರ್ಪಿಸಬಹುದು. ಮೊದಲಿಗೆ ಗಣಪತಿಗೆ ಪೂಜೆಯನ್ನು ಸಲ್ಲಿಸಿ ನಂತರ ಲಕ್ಷ್ಮೀ ಕುಬೇರರಿಗೆ ಪೂಜೆಯನ್ನು ಮಾಡಿ, ಕುಬೇರ ಯಂತ್ರವನ್ನು ಬರೆದಿರ್ತೀರಲ್ಲ, ಆ ಕುಬೇರ ಯಂತ್ರಕ್ಕೂ ಕೂಡ ಪೂಜೆಯನ್ನು ಮಾಡಿ ಧೂಪದೀಪಗಳನ್ನು ತೋರಿಸಿ ನೈವೇದ್ಯವನ್ನು ಮಾಡಿ ಕಾಯಿ ಒಡೆದು ಮಂಗಳಾರತಿಯನ್ನು ಮಾಡಿ, ಹಾಗೆಯೇ ಕುಬೇರ ಅಷ್ಟೋತ್ತರವನ್ನು ಹೇಳಿಕೊಳ್ಳಿ. ಲಕ್ಷ್ಮೀ ಅಷ್ಟೋತ್ತರದ ಜೊತೆಗೆ ಕುಬೇರ ಅಷ್ಟೋತ್ತರವನ್ನು ಕೂಡ ದೀಪಾವಳಿಯ ಧನತ್ರಯೋದಶಿ ದಿನದಂದು ಹೇಳಿಕೊಂಡರೆ ಐಶ್ವರ್ಯ ಅನ್ನೋದು ಮನೆಯಲ್ಲಿ ಸಂಪತ್ತು ಅನ್ನೋದು ವೃದ್ಧಿಯಾಗುತ್ತದಂತೆ. ಈ ಕುಬೇರ ಮತ್ತು ಲಕ್ಷ್ಮೀ ಪೂಜೆಯನ್ನು ಹೆಚ್ಚಾಗಿ ಮಾಡುವಂಥದ್ದು ಐಶ್ವರ್ಯಕ್ಕಾಗಿ, ಮನೆಯ ಸಂಪತ್ತಿನ ಅಭಿವೃದ್ಧಿಗಾಗಿ. ಹಾಗಾಗಿ ತಪ್ಪದೆ ಕುಬೇರ ಅಷ್ಟೋತ್ತರವನ್ನು ಹೇಳಿಕೊಳ್ಳಿ. ದೀಪಾವಳಿಯ ಧನತ್ರಯೋದಶಿ ಅಂದರೆ ತೃತೀಯ ತಿಥಿಯು ಪ್ರಾರಂಭವಾಗುವಂಥದ್ದು ಅಕ್ಟೋಬರ್ 18ನೇ ತಾರೀಕು ಶನಿವಾರ ಮಧ್ಯಾಹ್ನ 12:20ಕ್ಕೆ ಪ್ರಾರಂಭವಾಗಿ ಅಕ್ಟೋಬರ್ 19ನೇ ತಾರೀಕು ಭಾನುವಾರ ಮಧ್ಯಾಹ್ನ 1:52ಕ್ಕೆ ಮುಕ್ತಾಯವಾಗುತ್ತದೆ. ಸಂಜೆ ಸಮಯದಲ್ಲಿ ಲಕ್ಷ್ಮೀ ಕುಬೇರ ಪೂಜೆಯನ್ನು ಮಾಡುವುದು ಉತ್ತಮ. ಹಾಗಾಗಿ ಅಕ್ಟೋಬರ್ 18 ಶನಿವಾರದಂದು ಧನತ್ರಯೋದಶಿಯ ಲಕ್ಷ್ಮೀ ಕುಬೇರ ಪೂಜೆಯನ್ನು ಸಂಜೆ ಸಮಯದಲ್ಲಿ ಮಾಡಿ. ಆ ದಿನ ಸಂಜೆ 7:27ರಿಂದ 8:49ವರೆಗೂ ಕೂಡ ಒಂದು ಶುಭ ಸಮಯವಿದೆ. ಆ ಸಮಯದಲ್ಲಿ ಲಕ್ಷ್ಮೀ ಕುಬೇರ ಪೂಜೆಯನ್ನು ಕುಬೇರ ಯಂತ್ರವನ್ನು ಬರೆದು ಪೂಜೆಯನ್ನು ಸಲ್ಲಿಸಿ. ಹಾಗೆಯೇ ಪ್ರದೋಷ ಕಾಲದ ಸಮಯದಲ್ಲೂ ಕೂಡ ಲಕ್ಷ್ಮೀ ಕುಬೇರ ಪೂಜೆಯನ್ನು ಮಾಡಬೇಕು. ಈ ಪ್ರದೋಷ ಕಾಲ ಬರುವಂಥದ್ದು ಅಕ್ಟೋಬರ್ 18 ಶನಿವಾರದಂದು ಸಂಜೆ 6:13ರಿಂದ ರಾತ್ರಿ 8:49ವರೆಗೂ ಕೂಡ ಇರುತ್ತೆ. ಈ ಸಮಯದಲ್ಲೂ ಕೂಡ ಲಕ್ಷ್ಮೀ ಕುಬೇರ ಪೂಜೆಯನ್ನು ಮಾಡಬಹುದು. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ Manassu Kannada vlogs ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.